वो सब भी हो गया। अभी कैसा करना, कैसा पार्टी हम अपलिफ्ट करना, वो करने का मेरा क्या 40 इयर्स का मेरा ये है।
ಸರ್ಪ್ರೈಸಿಂಗ್ ಆಗಿ ಸಚಿವರಾಗಿ ಆಯ್ಕೆಯಾಗಿದ್ದಾರೆ V Somanna. V Somanna ಸಚಿವ ಆಗ್ತಾರೆ ಅಂತ ಸ್ವತಃ ವಿ ಸೋಮಣ್ಣಗೆ ಕೂಡ ಗ್ಯಾರಂಟಿ ಇರಲಿಲ್ಲ ಅನ್ಸುತ್ತೆ. ಆದರೆ ಅವರಿಗೆ ಆ ಸರ್ಪ್ರೈಸ್ ಕಾಲ್ ಬಂದಿದೆ, ಸಚಿವರಾಗಿದ್ದಾರೆ. ಅದಾದ ನಂತರ ಅವ್ರನ್ನ ಮಾಧ್ಯಮದಲ್ಲಿ ಹಿಂದಿಯಲ್ಲಿ ಮಾತಾಡಿಸಿದ್ದಾರೆ. ಸೋಮಣ್ಣ ಪಾಪ ಹಿಂದಿಯಲ್ಲಿ ಮಾತಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಸೋಮಣ್ಣ ಮಾತುಗಳನ್ನು ಕೇಳಿದರೆ ಎಲ್ಲೋ ಒಂದು ಕಡೆ ಇದನ್ನು ಎಲ್ಲರೂ ಕೂಡ ಈಗ ಟ್ರೋಲ್ ಮಾಡ್ತಾ ಇದ್ದಾರೆ, ತಮಾಷೆ ಮಾಡ್ತಾ ಇದ್ದಾರೆ. ಗೋರಿಪಾಳ್ಯ ಹಿಂದಿಯಲ್ಲಿ ಮಾತಾಡ್ತಾ ಇದ್ದಾರೆ, ಉರ್ದು ಮಿಕ್ಸ್ ಹಿಂದಿಯನ್ನು ಮಾತಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಸೋಮಣ್ಣ ಅವ್ರಿಗೆ ಹಿಂದಿ ಬರೋದಿಲ್ಲ, ಆದರೆ ಅಲ್ಲಿ ಕೇಳಿದ ಪ್ರಶ್ನೆ ಹಿಂದಿಯಲ್ಲಿ ಇದ್ದಿದ್ದರಿಂದ ಅವರು ಹಿಂದಿಯಲ್ಲಿ ಮಾತಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಅದು ಎಲ್ಲೋ ಒಂದು ಕಡೆ ಸ್ವಲ್ಪ ಹಾಸ್ಯಾಸ್ಪದವಾಗಿ ಕಾಣಿಸ್ತಾ ಇದೆ.
प्राइम मिनिस्टर साहब, हमारा नेता Amit Shah ji, Nadda ji, all others, Santosh ji, हमारा का स्टेट लीडर येडियूरप्पा जी, विजयेंद्र, अशोक, बसवराज Bommai, सब भी मिलको मुझे अभी मंत्री को अवकाश देखो है, वो अवकाश मैं चैलेंज में लेको काम करने का चालू करते।
कर्नाटका की अगर बात करें, कर्नाटक में जो रिस्पॉन्स, जो रिजल्ट आया इस बार, उससे आप तो सेटिस्फाइड है? पिछली बार से कम सीट्स आई हैं कर्नाटका में।
वो सब भी हो गया।
जी।
अभी कैसा करना, कैसा पार्टी हम अपलिफ्ट करना, वो करने का मेरा क्या 40 इयर्स का मेरा ये है, वो उसको ये करेंगे, समर्पण करेंगे।
एक लास्ट क्वेश्चन सर, कर्नाटका से कितने लोग कैबिनेट में शामिल हो रहे हैं अगर आज की बात करें?
आज टोटली 5, निर्मला सीताराम जी, जोशी जी, कुमार स्वामी जी and Shobha, myself.
ಈ ಹಿಂದೆ ಕೂಡ CT Ravi BJPಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾಗ, ಹಾಗೆ ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಮಂತ್ರಿಯಾಗಿ ಆಯ್ಕೆಯಾದಾಗ ಅವರು ಕೂಡ ಇದೇ ರೀತಿ ಪೇಚಿಗೆ ಸಿಲುಕಿದ್ರು. 2019ರಲ್ಲಿ ಶೋಭಾ ಕರಂದ್ಲಾಜೆ ಅವರು, CT Ravi ಅವರು ಭಾಳ ಸಮಯದಲ್ಲಿ ಹಿಂದಿಯಲ್ಲಿ ಮಾತಾಡೋದಕ್ಕೆ ಹೊರಟು ಆ ವಿಷಯ ಈಗಲೂ ಕೂಡ ಟ್ರೋಲ್ ಆಗ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಬಂದ ಭಾಷೆಯಲ್ಲಿ ಪ್ರಶ್ನೆಗಳನ್ನ ಕೇಳದೇ ಇದ್ದಾಗ ತತ್ಕ್ಷಣಕ್ಕೆ ಹಿಂದಿಯಲ್ಲೇ ಉತ್ತರ ಕೊಡಬೇಕೇನೋ ಅಂತ ಅಂದ್ಕೊಂಡು ಅದರಲ್ಲಿ ಮಾತಾಡೋಕ್ಕೆ ಶುರು ಮಾಡಿದರೆ ಹೀಗಾಗ್ಬಿಡುತ್ತೆ. ಆದರೆ ಸೋಮಣ್ಣವರಿಗೆ ಸಿಕ್ಕಿರೋ ಅವಕಾಶವಂತೂ ಅದ್ಭುತವಾಗಿದೆ. ಆ ಖುಷಿಯಲ್ಲಿ ಸೋಮಣ್ಣವರು ಇಲ್ಲಿ ಯಡಿಯೂರಪ್ಪ ಅವರು ಹಾಗೆ ವಿಜಯೇಂದ್ರ ಎಲ್ಲರನ್ನೂ ಕೂಡ ಭಾಳಷ್ಟು ಅಂದರೆ ಅವ್ರ ಬಗ್ಗೆ ಮೆಚ್ಚುಗೆ ಮಾತನಾಡಿದ್ದಾರೆ. ನನಗೆ ಮಂತ್ರಿ ಸ್ಥಾನ ಸಿಗೋದಕ್ಕೆ ಇವರೆಲ್ಲ ಕಾರಣ ಅಂತ. ಹಾಗೆ ನೋಡಿದರೆ ಯಡಿಯೂರಪ್ಪ ಹಾಗೆ BY Vijayendra ಅವ್ರನ್ನ ವಿರೋಧಿಸ್ಕೊಂಡೇ ಬಂದಿದ್ದರು. ನಾನು ಈ ಬಾರಿ ಗ್ಯಾರಂಟಿ ಹೈಕಮಾಂಡ್ಗೆ ಕಂಪ್ಲೇಂಟ್ ಕೊಡ್ತೀನಿ, ನನಗೆ ಸಿಗಬೇಕಾದಂಥ ಅವಕಾಶಗಳು ಸಿಗ್ತಾ ಇಲ್ಲ ಅಂಥೇಳಿ ಲಿಂಗಾಯತ ನಾಯಕತ್ವವನ್ನು ಯಡಿಯೂರಪ್ಪ ಅವ್ರ ಕುಟುಂಬ ಹಿಡಿದಿಟ್ಕೊಂಡಿದೆ, ಬೇರೆಯವ್ರಿಗೆ ಅವಕಾಶ ಕೊಡ್ತಾ ಇಲ್ಲ ಅನ್ನುವಂಥ ಕೋಪ ಇತ್ತು. ಆದರೆ ಇವಾಗ ಮಂತ್ರಿ ಸ್ಥಾನ ಸಿಕ್ಕ ನಂತರ ಬಹುಶಃ ಅದೆಲ್ಲವನ್ನು ಮರೆತು ಖುಷಿಯಿಂದ ಯಡಿಯೂರಪ್ಪ ಹಾಗೆ BY Vijayendra ಅವರ ಹೆಸರನ್ನೆಲ್ಲ ಹೇಳಿ ಅವರಿಗೊಂದು thanks ಹೇಳಿದ್ದಾರೆ ಈ ಮೂಲಕ. ಆದರೆ ಅವ್ರು ಮಾತಾಡುವಂಥ ಹಿಂದಿ ಬಗ್ಗೆ ಮಾತ್ರ ಈಗ ಟ್ರೋಲ್ ಆಗ್ತಾ ಇದೆ, ಅವ್ರು ಮಾತಾಡಿರೋ ಹಿಂದಿ ಶೈಲಿಯ ಬಗ್ಗೆ.